ಬಸವಲಿಂಗಾಯನ ಮೊನ್ನೆ ನಡೆದ ಬೀದರ್ನಲ್ಲಿ ಬಸ್ ಬಸವಪ್ಪ ಬಸವಣ್ಣಗೌಡ ಪಾಟೀಲ್ ಯತ್ನಾಳ್ ಅವರು ಸ್ವಾಮಿ ಬಸವಣ್ಣವ್ರ ಬಗ್ಗೆ ಅವಹೇಳನಕಾರ್ಯವಾಗಿ ಒಳಿಹಾರಿ ಅಂತಕ್ಕಂಥ ಮಾತನಾಡಿದ ಬಗ್ಗೆ ಅದು ಖಂಡಿಸ್ತಕ್ಕಂಥ ಇವತ್ತು ಪತ್ರಿಕಾ ನಾವು ಭವನದಲ್ಲಿ ಮಾತಾಡಿದ್ವಿ ಯಾಕಂದರೆ ಒಬ್ಬ ಬಸವಣ್ಣ ಸಾಮಾಜಿಕವಾಗಿ ಜಾತ್ಯತೀತವಾಗಿ ಮೇಲು ಕೀಳುವ ಬಗ್ಗೆ ಎಲ್ಲರ ವಿರುದ್ಧ ಮಾತಾಡಿದ ಒಬ್ಬ ವ್ಯಕ್ತಿಗೆ ಈ ರೀತಿ ಮಾತಾಡ್ತಾರಪ್ಪ ಅಂದ್ರೆ ಇದು ಅವರ ಶೋ ಅವರಿಗೆ ತಕ್ಕಂಥ ಶೋಭೆ ಅಲ್ಲವೋ ಯಾಕಂದ್ರೆ ಒಬ್ಬ ಮಾಜಿ ಕೇಂದ್ರ ಮಂತ್ರಿ ಆಮೇಲೆ ಹಾಲಿ ಏನದ ಇವತ್ತು ವಿಧಾನಸಭೆಯ ಒಬ್ಬ ಸದಸ್ಯರಾಗಿ ವಿಧಾನಸಭೆಯಲ್ಲಿ ಕೂತು ಒಬ್ಬ ಶಾಸನ ರೂಪಿಸ್ತಕ್ಕಂಥ ಒಬ್ಬ ಸದಸ್ಯ ಆ ಶಾಸನ ರೂಪಿಸ್ತಕ್ಕಂಥ ಒಂದು ಮಂದಿರದೊಳಗೆ ಕುಂದಿರ್ತಕ್ಕಂಥ ಈ ಒಬ್ಬ ಈ ರೀತಿ ಒಬ್ಬ ಇಡೀ ಇವತ್ತು ಸರ್ಕಾರ ಅವರಿಗೆ ಬಸವಣ್ಣ ಅವರಿಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅಂಥ ವ್ಯಕ್ತಿಗೆ ಇವತ್ತು ಅವಳನಕಾರಿ ಭಾಳ ಒಳ್ಳೆಯ ತಮ್ಮ ಪಕ್ಷದ ಏನೇ ಇರಲಿ ಅವರು ಆ ಪಕ್ಷದ ಬಗ್ಗೆ ನೀವು ನಿಮ್ಮ ಅಧಿಕಾರಿ ನಿಮ್ಮ ಲೀಡರ್ಗಳಿಗೆ ನೀವು ಏನೇ ಟೀಕೆ ಮಾಡಿರಿ ಪರವಾಗಿಲ್ಲ ಆದ ಟೀಕೆ ಮಾಡೋ ಬರದಲ್ಲಿ ನೀವು ಬಸವಣ್ಣದ ಬಗ್ಗೆ ನೀವು ಮಾತಾಡ್ತೀರಿ ನಿಮ್ಮ ಮನೆ ಕುಂದ್ರ ಬದಲಲ್ಲಿ ನೀವೇನೋ ನೀವು ಬಸವಣ್ಣ ಹ್ಯಾಂಗಾರೆ ನೀವು ಹಾರಿ ನನ್ನ ಸಂಗಟ ಬರಲಿಲ್ಲ ಅಂತ ನಮ್ಮ ಮಾತು ಇದು ಭಾಳ ಮಟ್ಟದ ಒಂದು ವಿಷಯ ಅಂತ ನಾವು ಹೇಳಬೇಕಾಗ್ತದೆ ಇದ್ರ ಬಗ್ಗೆ ಇದೇ ರೀತಿ ಮುಂದುವರೆದ್ದಾದ್ರೆ ಇವರು ಇವ್ರ ಬಗ್ಗೆ ಭಾಳ ಇಡೀ ರಾಜ್ಯನೇ ಸಂಘಟನೆಗಳನ್ನು ವಿರುದ್ಧವಾಗಿ ಇವ್ರಿಗೆ ಇಲ್ಲಿ ನಮ್ಮ ನಾಡಿನೊಳಗೆ ಬರಲದಂಗೆ ನೋಡ್ಕೋಬೇಕಂತಕ್ಕಂಥ ಸಂದರ್ಭವೂ ಬಂದರೂ ಬರ್ಬೋದು ಅಂತಕ್ಕಂಥ ಮಾತು ಹೇಳ್ತೀನಿ ಅಂದರೆ ಇಲ್ಲಿ ಅಲ್ಲಿದೆ ಇವ್ರ ಮೇಲೆ ಒಂದು ವೇಳೆ ಹಿಂಗೆ ಇದೆ ರೀತಿ ಮುಂದಾದ್ರೆ ಕೇ ಕೆಲವು ಅಭಿಮಾನಿಗಳು ಕೂಡ ಕೇಸ್ ಆಗ್ತಕ್ಕಂಥ ವಿಚಾರ ಮಾಡ್ತಕ್ಕಂಥ ಸಂದರ್ಭದೂ ಕೂಡ ಇಲ್ಲಿದೆ ಅದಕ್ಕೆ ದಯಮಾಡಿ ಯತ್ನಾಳರವರು ಈ ಇನ್ನಾದರೂ ಮುಂದಾದರೂ ಸುಧಾರಿಸ್ಬಿಟ್ಟರೆ ಸರಿ ಸುಧಾರ್ಸಲ್ಲಂದ್ರೆ ಇಡೀ ಜಿಲ್ಲಾದ್ಯಂತ ಅಲ್ಲ ರಾಜ್ಯಾದ್ಯಂತನೂ ಕೂಡ ಇದು ನಮ್ಮ ಹೋರಾಟ ಮುಂದುವರಿತದಂತ ಹೇಳ್ತೇನೆ ಹೋರಾಟದವನಿಗೆ ಸಮಾಜ ಸುಧಾರಕನ ಆಗ್ಲಾತ್ ಅನಾರವ ಇತಿಹಾಸ ತಿಳ್ಕೊಬೇಕು ಮೊದಲ ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಯಾಕೆ ಯಾಕೆ ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ಅವ್ರಿಗೆ ಅವರು ಮನವಾದಿಗಳು ಇವರು ಆರ್ ಎಸ್ ಎಸ್ನ ಹುಟ್ಟಿ ಬೆಳೆದವರು ಇವರು ಅದಕ್ಕೆ ಇವ್ರಿಗೆ ಬಸವಣ್ಣ ಮತ್ತು ಅಂಬೇಡ್ಕರ್ ಅಂದ್ರೆ ಇವ್ರಿಗೆ ಬರಲ್ಲ ಸಂವಿಧಾನ ಆಗಿ ಬರಲ್ಲ ವಚನ ವಚನ ಸಾಹಿತ್ಯ ಕೂಡ ಅವರಿಗೆ ಆಗಿ ಬರಲ್ಲ ಅದಕ್ಕಾಗಿ ಇಷ್ಟೊಂದು ಅವರು ಅವ್ರ ಬಗ್ಗೆ ಈ ಆಳವಾಗಿ ಮಾತಾಡ್ತಾರೆ ಮಾತಾಡಬೇಕಾದ್ರೂ ಒಬ್ಬರಲ್ಲ ಅದ್ರ ಹಿಂದೆ ಯಾಕಂದ್ರೆ ಇಲ್ಲಿವರೆಗೆ ಏನದ ಬಿ ಜೆ ಪಿ ಎಲ್ಲ ನಾಯಕರು ಕೂಡ ವಿಜೇಂದ್ರ ಬಗ್ಗೆ ಮಾತಾಡಿದ್ದಕ್ಕೆ ಟೀಕೆ ಮಾಡ್ತಾರೆ ಆಮೇಲೆ ಅವನ ಬಗ್ಗೆ ಖಂಡಿಸ್ತಾರೆ ಬಸವಣ್ಣ ಬಗ್ಗೆ ಮಾತಾಡಿದ ಒಬ್ಬ ಒಬ್ಬ ಬಿ ಜೆ ಪಿ ಲೀಡರ್ ಕೂಡ ಇವತ್ತಿಗೆ ಖಂಡಿಸಿಲ್ಲ ಅಂದರೆ ಏನು ಅಂದರೆ ಇದ್ರ ಇದು ಅವ್ರು ಆಡಿಯನ್ಸ್ ಸರಿ ಅಂತಕ್ಕಂಥ ಮಾತು ನಾವು ಅಂಜಾರ ಅಂಜಾರ ಅಂತಿಲ್ಲ ಇವು ನೀವು ಆಡ ಅಂತ ಹೇಳಿಕೊಟ್ಟಾರಂತೂ ಅಂದ್ಕೊಂಡ್ಕೋಬೇಕಾಗ್ತದೆ ನಾವು ಬಸವಣ್ಣರ ಬಗ್ಗೆ ಇದು ಬಸವಣ್ಣರ ಬಗ್ಗೆ ಆಡಿದ್ರೆ ನಾವು ದೊಡ್ಡ ಈ ನಾಡಿನೊಳಗೆ ದೊಡ್ಡ ವ್ಯಕ್ತಿ ಆಗ್ತೀನಿ ದೊಡ್ಡ ಲೀಡರ್ ಆಗ್ತೀನಿ ಅಂತಕ್ಕಂಥದ್ದು ಯಾಕಂದ್ರೆ ಈ ಮನುವಾದಿಗಳು ಯಾವತ್ತು ಬಸವಣ್ಣರ ಬಗ್ಗೆ ಯಾರು ಮಾತಾಡ್ಯಾರ ಅವರೆಲ್ಲರೂ ಈ ಈ ನೀರು ನೆಲ್ದಾಗ ಜೀವಂತ ಇರಲಿಲ್ಲ ಉದಾಹರಣೆ